ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇವತ್ತಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. 1 ಯೋಹಾನನ ಪತ್ರಿಕೆ 4ನೇ ಅಧ್ಯಾಯ 11-12ನೇ ವಾಕ್ಯ. 1 John chapter 4 verse 11 and 12. ಪ್ರಿಯರೇ, ದೇವರು ನಮ್ಮನ್ನು ಹೀಗೆ ಪ್ರೀತಿಸಿದ ಮೇಲೆ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವ ಹಂಗಿನಲ್ಲಿದ್ದೇವೆ. ದೇವರನ್ನು ಯಾರೂ ಎಂದೂ ನೋಡಿಲ್ಲ. ನಾವು ಒಬ್ಬರನ್ನೊಬ್ಬರು ಪ್ರೀತಿಸಿದರೆ ದೇವರು ನಮ್ಮಲ್ಲಿ ನೆಲೆಗೊಂಡಿದ್ದಾನೆ ಮತ್ತು ಆತನಿಂದಾಗುವ ಪ್ರೀತಿಯು ನಮ್ಮಲ್ಲಿ ಸಿದ್ಧಿಗೆ ಬರುತ್ತದೆ. ಹಾಲೆಲೂಯ. ನೋಡಿ, ಇಲ್ಲಿ ದೇವರ ಪ್ರೀತಿಯನ್ನು ಕುರಿತು ನಾವು ಒಬ್ಬರನ್ನೊಬ್ಬರನ್ನು ಪ್ರೀತಿಸುವಾಗ ಪ್ರೀತಿಸುವ ಹಂಗಿನಲ್ಲಿದ್ದೇವೆ. ಆಗ ನಾವು ಪ್ರೀತಿಸುವಾಗ ನಾವು ದೇವರಿಗೆ ಇಷ್ಟವಾದ ಅಥವಾ ದೇವರಲ್ಲಿ ನೆಲೆಗೊಂಡಿದ್ದೇವೆ ಎಂಬುದಾಗಿ ಆತನಿಂದ ಉಂಟಾಗುವ ಪ್ರೀತಿ ನಮ್ಮಲ್ಲಿ ನೆಲೆಗೊಳ್ಳಬೇಕಾ? ದೇವರನ್ನು ಯಾರೂ ಎಂದಿಗೂ ನೋಡಲಿಲ್ಲ, ಆದರೆ ನಮ್ಮಲ್ಲಿ ದೇವರ ಪ್ರೀತಿ ತುಂಬಿರುವಾಗ ನಮ್ಮನ್ನು ನೋಡುವವರು ದೇವರನ್ನು ನೋಡಿದ ಹಾಗೆ ಅಥವಾ ದೇವರ ಪ್ರೀತಿಯಲ್ಲಿ ನೆಲೆಯಾಗಿ ಇರುವವರು ದೇವರಿಗೆ ಸಮಾನವಾಗಿ ದೇವರನ್ನು ತೋರಿಸುವವರಾಗಿ ಇರುತ್ತಾರೆ. ಲೋಕದ ಜನರು ದೇವರನ್ನು ಹೇಗೆ ಕಂಡುಕೊಳ್ಳುತ್ತಾರೆ? ಲೋಕದ ಜನರು ಯಾವ ರೀತಿ ಅವರಿಗೆ ನಾವು ದೇವರನ್ನು ತೋರಿಸ್ಬೋದು ಎಂಬುದಾಗಿ ನೋಡುವಾಗ ದೇವರ ಪ್ರೀತಿಯಿಂದ ನಾವು ಒಬ್ಬರನ್ನೊಬ್ಬರು ಪ್ರೀತಿಸುವಾಗ, ಹಾಲೆಲೂಯ. 16ನೇ ವಾಕ್ಯ ಹೇಳುತ್ತಾ ಇದೆ, ದೇವರು ಪ್ರೀತಿ ಸ್ವರೂಪಿ. ಹಾಲೆಲೂಯ. ಪ್ರೀತಿಯಲ್ಲಿ ನೆಲೆಗೊಂಡಿರ್ರಿ. ದೇವರ ಪ್ರೀತಿ ಮಾಂಸವಾದ ಪ್ರೀತಿ ಅಲ್ಲ. ಇವತ್ತು ವ್ಯಾಲೆಂಟೈನ್ಸ್ ಡೇ ಎಂಬುದಾಗಿ ಇಡೀ ಜಗತ್ತು ಅದನ್ನು ಆಚರಿಸುತ್ತಾ ಇದೆ, ಪ್ರೀತಿಯನ್ನು ಆಚರಿಸುತ್ತಾ ಇದೆ. ಎಂತಹ ಪ್ರೀತಿ ಎಂಬುದಾಗಿ ನೋಡುವಾಗ ಈ ಜಗತ್ತಿನ ಪ್ರೀತಿ ನೆಲೆಯಿಲ್ಲದ ಪ್ರೀತಿ, ಬದಲಾಗುವಂತಹ ಪ್ರೀತಿ, ಸ್ವಾರ್ಥವಾದ ಪ್ರೀತಿ, ಅದು ಎಂದಿಗೂ ನೆಲೆಯಾಗಿ ಇರುವುದಿಲ್ಲ, ಬದಲಿಯಾಗುತ್ತಲೇ ಇರುತ್ತದೆ. ಒಂದು ಕಷ್ಟ ಬಂದಾಗ ಅದನ್ನು ಸಹಿಸಿಕೊಳ್ಳುವುದಿಲ್ಲ, ಅದನ್ನು ತಾಳಿಕೊಳ್ಳುವುದಿಲ್ಲ. ಆ ಪ್ರೀತಿಯಲ್ಲಿ ನಿರೀಕ್ಷೆ ಇರುವುದಿಲ್ಲ, ನಂಬಿಕೆ ಇರುವುದಿಲ್ಲ. ಆದರೆ ದೇವರ ಪ್ರೀತಿ ಎಂಥದೆಂಬುದಾಗಿ ಬೈಬಲ್ ಹೇಳುತ್ತದೆ. ಆ ಪ್ರೀತಿ ನೆಲೆಯಾಗಿರುತ್ತದೆ, ಸಹಿಸಿಕೊಳ್ಳುತ್ತದೆ, ತಾಳಿಕೊಳ್ಳುತ್ತದೆ. ಅದು ಪಾಪಗಳನ್ನು ಕ್ಷಮಿಸುತ್ತದೆ, ತಪ್ಪುಗಳನ್ನು ಕ್ಷಮಿಸುತ್ತದೆ ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಈ ನೆಲೆಯಿಲ್ಲದ ಪ್ರೀತಿಯನ್ನು, ನೆಲೆಯಿಲ್ಲದ ಸೌಂದರ್ಯವನ್ನು ನೋಡಿ ಬರುವ ಪ್ರೀತಿ ಪ್ರೀತಿ ಅಲ್ಲ. ಸೌಂದರ್ಯ ನೆಚ್ಚತಕ್ಕದಲ್ಲ, ಲಾವಣ್ಯವು ನೆಲೆಯಲ್ಲ ಎಂಬುದಾಗಿ ಬೈಬಲ್ ಹೇಳುತ್ತಾ ಇದೆ. ಸೊ ಈ ದಿನದಲ್ಲಿ ನಾವು ಯಾರ ಮುಂದೆ ನಮ್ಮ ಪ್ರೀತಿಯನ್ನು ತೋರಿಸುತ್ತಾ ಇದ್ದೇವೆ, ಎಂತಹ ಪ್ರೀತಿಯನ್ನು ನಂಬಿ ಇದ್ದೇವೆ ಎಂಬುದಾಗಿ ಸ್ವಲ್ಪ ಆಲೋಚನೆ ಮಾಡಿ ನೋಡೋಣ. ಈ ದಿನವನ್ನು ಆ ಒಂದು ಸಂತ ವ್ಯಾಲೆಂಟೈನನ್ನು ಆಚರಿಸುವುದಕ್ಕಾಗಿ, ಗೌರವಿಸುವುದಕ್ಕಾಗಿ ಈ ದಿನವನ್ನು ಆಚರಣೆ ನಾನಾ ವಿಧಗಳಲ್ಲಿ ಮಾಡುತ್ತಾ ಇರುವಾಗ ಬೈಬಲ್ ವ್ಯಾಲೆಂಟೈನ್ಸ್ ಡೇಯನ್ನು ಅದು ಅಂಗೀಕಾರ ಮಾಡುತ್ತದ, ಸೆಲೆಬ್ರೇಟ್ ಮಾಡಬಹುದು, ಆಚರಿಸ್ಬೋದು ಎಂಬುದಾಗಿ ಹೇಳುತ್ತದ? ಇಲ್ಲವೇ ಅಲ್ಲ. ಆದರೆ ಬೈಬಲ್ ಪ್ರೀತಿಯನ್ನು ಕುರಿತು ಮಾತನಾಡುತ್ತಾ ಇದೆ. ದೇವರ ಪ್ರೀತಿ ನಮ್ಮಲ್ಲಿರುವಾಗ ದೇವರೇ ನಮ್ಮಲ್ಲಿ ಇದ್ದಾರೆ. ಆದ ಕಾರಣ ನಾವು ದೇವರನ್ನು ಲೋಕಕ್ಕೆ ತೋರಿಸಬೇಕು. ಆದ ಕಾರಣ ದೈವಿಕವಾದ ಪ್ರೀತಿಯಲ್ಲಿ ನಾವು ನೆಲೆಗೊಂಡಿರೋಣ, ಪ್ರೀತಿಯನ್ನು ಅಭ್ಯಾಸ ಮಾಡೋಣ. Hallelujah, hallelujah. Practice love, God's love. ಆ ಥರ ನಮ್ಮ ಜೀವನ ದೇವರ ಪ್ರೀತಿಯಿಂದ ತುಂಬಿರುವಾಗ ನಾವು ಕ್ಷಮಿಸುವವರಾಗಿರುತ್ತೇವೆ. ಚೆನ್ನಾಗಿ ಯೋಚನೆ ಮಾಡಿ ನೋಡೋಣ. ಹಾಲೆಲೂಯ. ಎಲ್ಲವನ್ನ ದೇವರ ಪ್ರೀತಿ ಅಡಗಿಸಿಕೊಳ್ಳುತ್ತದೆ, ಸಹಿಸಿಕೊಳ್ಳುತ್ತದೆ. ಇವತ್ತು ಮನುಷ್ಯರ ಪ್ರೀತಿ ಇದನ್ನು ಮಾಡುತ್ತದಾ? ನಾವೇ ಡಿಫ್ರೆನ್ಸನ್ನು ನೋಡುತ್ತಾ ಇದ್ದೇವೆ. ನಾವೇ ಡಿಫ್ರೆನ್ಸನ್ನು ತಿಳಿದುಕೊಳ್ಳೋಣ. ವ್ಯತ್ಯಾಸವಾದ ಈ ಪ್ರೀತಿ, ದೇವರ ಪ್ರೀತಿಗೂ ಮನುಷ್ಯರ ಪ್ರೀತಿಗೂ ತುಂಬ ತುಂಬ ವ್ಯತ್ಯಾಸ ಇದೆ. ಈ ದಿನದಲ್ಲಿ ಆಲೋಚನೆ ಮಾಡೋಣವ. ಅಲ್ಪಕಾಲ ನೆಲೆಯಿಲ್ಲದ ಪ್ರೀತಿಗಾಗಿ ನಮ್ಮ ಬದುಕನ್ನು ನಾವು ಹಾಳು ಮಾಡದೆ ದೇವರ ಪ್ರೀತಿಯನ್ನು ತುಂಬಿಕೊಂಡು ನಾವು ನಮ್ಮ ಜೀವನವನ್ನು ಮಾಡೋಣ. ಹಾಲೆಲೂಯ. ದೇವರ ಪ್ರೀತಿಯನ್ನು ತೋರಿಸೋಣ. ಹಾಲೆಲೂಯ. ದೇವರು ಎಲ್ಲ ಪ್ರೀತಿಗಿಂತ ಮಿಗಿಲಾದ ಪ್ರೀತಿ ಅಂದರೆ ತನ್ನ ಪ್ರಾಣವನ್ನೇ ಕೊಟ್ಟು ನಮಗಾಗಿ ತನ್ನ ರಕ್ತವನ್ನು ಸುರಿಸಿ ನಮ್ಮನ್ನು ಸಂಪಾದಿಸಿಕೊಂಡ ಪ್ರೀತಿ. ಇದೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮನ್ನು ನಮ್ಮ ತಪ್ಪು ತೋರಿಸುವುದಕ್ಕಲ್ಲ, ತಪ್ಪು ನಿರ್ಣಯ ಮಾಡುವುದಕ್ಕಲ್ಲ, not to make you guilty, but just think about it. ದೇವರು ಇಂಥ ದೊಡ್ಡ ಪ್ರೀತಿಯಿಂದ ಇರುವಾಗ ನಮ್ಮ ಜೀವನದಲ್ಲಿ ನಾವು ನೆಲೆಯಿಲ್ಲದ, ತಾತ್ಕಾಲಿಕವಾದ, ಬದಲಾಗುವಂತಹ, ಗ್ಯಾರಂಟಿ ಇಲ್ಲದ ಪ್ರೀತಿಯಲ್ಲಿ ಮುಳುಗಿ ನಮ್ಮ ಜೀವನವನ್ನು ಹಾಳು ಮಾಡುವುದು ಬೇಡ, ಅಥವಾ ವ್ಯರ್ಥ ಮಾಡುವುದು ಬೇಡ, ಅಥವಾ ಮೋಸ ಹೋಗುವುದು ಬೇಡ ಎಂಬುದಾಗಿ ಹಾಲೆಲೂಯ್ಯ ಈ ದಿನದಲ್ಲಿ ನಾನು ಹೇಳಲು ಇಷ್ಟಪಡುತ್ತಾ ಇದ್ದೇನೆ. ಹಾಲೆಲೂಯ್ಯ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಈ ದೇವರ ಪ್ರೀತಿ ನಮಗೆ ಸದಾ ಇದೆ. ತಪ್ಪು ಮಾಡುವಾಗ ಆ ಪ್ರೀತಿ ನಮ್ಮನ್ನು ಕ್ಷಮಿಸುತ್ತದೆ. Hallelujah. Thank you Lord. ಈ ದಿನದಲ್ಲಿ ಸ್ವಾಮಿ ನಿಮ್ಮನ್ನು, ನಿಮ್ಮ ಪ್ರೀತಿಯನ್ನು ಧ್ಯಾನ ಮಾಡುತ್ತೇವೆ ಅಪ್ಪ. ನಿನ್ನ ಪ್ರೀತಿಯನ್ನು ಕುರಿತು ಎಷ್ಟೋ ಕಾರ್ಯಗಳು ಬೈಬಲಲ್ಲಿದೆ ಸ್ವಾಮಿ. ನೀವು ನಮ್ಮ ಮೇಲೆ, ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನು ಇಟ್ಟು ನಿಮ್ಮನ್ನೇ ನೀವು ನಮಗಾಗಿ ಕೊಟ್ಟು ಆ ಪ್ರೀತಿಯನ್ನು ಪ್ರಕಟ ಮಾಡಿದ್ದೀರಿ ಸ್ವಾಮಿ. ಈ ಲೋಕದ ಯಾವ ವಸ್ತುಗಳು ಅದಕ್ಕೆ ಈಡಿಲ್ಲಪ್ಪ, ಸರಿಸಮವಾಗಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಪ್ರೀತಿಯನ್ನು ವಸ್ತುಗಳಿಂದಲೋ ಹಣದಿಂದಲೋ ಪ್ರದರ್ಶನ ಮಾಡುವುದಕ್ಕೆ ಆಗೋದಿಲ್ಲ ಸ್ವಾಮಿ. ಏಸಪ್ಪ, ನಾವು ನಿಮಗೆ ಈಡಾಗಿ ಕೊಡಲು ಸಾಧ್ಯವಿಲ್ಲ ರಾಜ. ಅದೇ ರೀತಿಯಾಗಿ ಲೌಕಿಕವಾದ ಈ ಲೋಕದಲ್ಲಿರುವ ನಾವು ಮೋಸ ಹೋಗದಂತೆ ಅಪ್ಪ, ಜಾರಿ ಹೋಗದಂತೆ ಅಪ್ಪ, ಎಡವದಂತೆ ನಮ್ಮನ್ನು ಕಾಪಾಡು ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ನಾವು ಇವತ್ತು ಪ್ರೀತಿಯನ್ನು ಆಚರಿಸುವಂತಹ ಈ ದಿನ, ಲೋಕ ಫುಲ್ ಖುಷಿಯಿಂದ ಈ ವ್ಯಾಲೆಂಟೈನ್ಸ್ ಡೇಯಲ್ಲಿ ಸಂತೋಷವಾಗಿ ಯವನಸ್ಥರು ಎಲ್ಲರೂ ಆಚರಿಸುತ್ತಾ ಇದ್ದಾರೆ. ನಾವು ನಮ್ಮ ಕುಟುಂಬ, ನಮ್ಮ ಸಹೋದರ ಸಹೋದರಿಗಳು, ನಮ್ಮ ಕುಟುಂಬ, ನಮ್ಮ ಗಂಡ, ನಮ್ಮ ಹೆಂಡತಿ, ನಮ್ಮ ಮಕ್ಕಳು ಎಲ್ಲರನ್ನೂ ನಾವು ದೇವರ ಪ್ರೀತಿಯಿಂದ ಪ್ರೀತಿಸಿ ಈ ದಿನವನ್ನು ನಾವು ಆಚರಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.